ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಒಂದು ವಾರದ ಹಿಂದ್ಗಡೆ ನಾನು ಮೇ ಬಿ ಬಿ ಎಮ್ ಟಿ ಸಿಯ ನಾನ್ ಎಚ್ ಕೆ ಹುದ್ದೆಯ ಒಂದು conductor one is to one cut off ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ದೀರಾ. ಸೊ ಅದರ ಬಗ್ಗೆ ನಾನು ಇಲ್ಲಿ ಕೆಲವೊಂದಿಷ್ಟು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಇಲ್ಲಿ B M T C non H K conductor one is to one provisional list ಅನ್ನ ಅಥವಾ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನ ಬಿಡುಗಡೆ ಮಾಡಲಿಕ್ಕೆ ಯಾಕೆ ತಡ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟವನ್ನು ಪಡ್ತೀನಿ. ನೋಡೋಣ ಬನ್ನಿ. ಓಕೆ, ನೇಮಕಾತಿಯ ನಂತರದಲ್ಲಿ ಅಲ್ಲಿರುವಂತ ಪ್ರಕ್ರಿಯೆಯಲ್ಲಿ ಏನಾದರೂ ವಿಳಂಬವಾಗ್ತಾ ಇದೆಯಾ ಅಂತಕ್ಕಂಥದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಹೌದು, ಸ್ವಲ್ಪ ಏನಪ್ಪಾ ಅಂದ್ರೆ ವಿಳಂಬ ಆಗ್ತಾ ಇದೆ. ಯಾಕಂದ್ರೆ ಯಾವುದು ಕೂಡ ಇಲ್ಲಿ ಏನಾಗಂಗಿಲ್ಲ, ನಾವು ಅನ್ಕೊಂಡ ಟೈಮ್ಕ ಸರಿಯಾಗಿ ಆಗಂಗಿಲ್ಲ. ಯಾಕಂದ್ರೆ ಒಂದು ಸಾರ್ವತ್ರಿಕ ರಜೆ ಬರ್ತೈತಿ ಅಥವಾ ನಾವಾಗ್ಲೇ ಖುದ್ದು ರಜೆಯನ್ನ ತಗೊಳಕ ಬರ್ತೈತಿ. ಸೊ ಹೀಗಾಗಿ ಸರ್ಕಾರಿ ರಜೆಗಳು ಬಂದವಪ್ಪ ಅಂದ್ರೆ ಕೆಲವೊಂದಿಷ್ಟು ಕೆಲಸಗಳು ವಿಳಂಬ ಆಗ್ತವೆ. ಸೊ ಇಲ್ಲಿ ಕೂಡ ಆಗ್ತಾ ಇರೋದೇ ಇದೆ. ಸೊ ಎರಡು ನೂರ ಹದಿನಾಲ್ಕು ಅಭ್ಯರ್ಥಿಗಳ ಪೈಕಿ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳ ಒಂದು ಆರ್ಡರ್ ಕಾಪಿಯನ್ನು ಕೊಡ್ತಾರ. ಅದು ನೇಮಕಾತಿಯ ನಂತರದ ನೇಮ್ ಪ್ರಕ್ರಿಯೆ ಏನಿದೆ ಅಲ್ಲ, ಸ್ವಲ್ಪ ಏನಪ್ಪಾ ಅಂದ್ರೆ ಅದು ಸ್ಲೋ ಸ್ಲೋ ಆಗಿದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಸೊ ಒಟ್ಟಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾಕೆ ಸ್ಲೋ ಆಗಿದೆ ಅಂತಂದ್ರೆ, ಎಲ್ಲ ಅಭ್ಯರ್ಥಿಗಳ ಮೆಡಿಕಲ್ ಮಾಡ್ಬೇಕು. ಮೆಡಿಕಲ್ ಅಂದ್ರೆ ಏನು? ಸೊ ಅವರ ಒಂದು ಕಣ್ಣಿನ ದೂರದೃಷ್ಟಿ ಏನು ಸರಿ ಇದೆನೋ ಇಲ್ವೋ, ಸೊ ಅದಾದ ನಂತರ ಫಿಸಿಕಲಿ ಆಗಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಆರೋಗ್ಯವಾಗಿದ್ದಾರೋ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಒಂದು ಆ ವೈದ್ಯಾಧಿಕಾರಿಗಳ ಕಡೆಯಿಂದ ಒಂದು ಮಾಹಿತಿಯನ್ನ ತೆಗೆದುಕೊಳ್ತಾರೆ. ಸೊ ಇಲ್ಲಿ ವಿಳಂಬ ಆಗ್ತಾ ಇದೆ. ಸೊ ಅದಾದ ನಂತರ ಒಂದು ವೇಳೆ ಅದೆಲ್ಲ ಮುಗಿದ ನಂತರ ತರಬೇತಿ ಅಂದ್ರೆ ಅಭ್ಯರ್ಥಿಗಳಿಗೆ ನಾಲ್ಕರಿಂದ ಏಳು ದಿನ, ನನಗೆ ಅನ್ಸಿದ ಮಟ್ಟಿಗೆ ನಾಲ್ಕು ಅಥವಾ ಏಳು ದಿನದ ಮಟ್ಟಿಗೆ ಅವರಿಗೆ ಒಂದು ಆ, ತರಬೇತಿಯನ್ನ ಕೊಡ್ತಾರೆ. ಈ ತರಬೇತಿಯಲ್ಲೂ ಕೂಡ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಸೊ ಇದೆಲ್ಲದರ ಮಧ್ಯದಲ್ಲಿ ನಾನು ನೇರವಾಗಿ ಬಿ ಎಂ ಟಿ ಸಿಯ ಏನ ನೇಮಕಾತಿಯ ಮುಖ್ಯಸ್ಥರಿದಾರಲ್ಲ ಅವರಿಗೆ ಕಾಲ್ ಮಾಡಿ ಕೇಳಿದಾಗ, ಸೊ ಮೂರು ದಿನದ ಹಿಂದೆ ಕಾಲ್ ಮಾಡಿ ಕೇಳಿದಾಗ ಡಿಸೆಂಬರ್ ಕೊನೆಯ ವಾರ ಅಂತ ಹೇಳಿದ್ರು. ಸೊ ನಿನ್ನೆ ನಾನು ಕಾಲ್ ಮಾಡಿದಾಗ ಜನವರಿ ಫಸ್ಟ್ ವೀಕ್ ಅಥವಾ ಜನವರಿ ನಂತರ ಜನವರಿ ತಿಂಗಳು ಕಂಪ್ಲೀಟ್ ಆಗ್ಬೋದು ಅಂತ ಒಂದು ಅಧಿಕಾರಿಗಳ ಒಂದು ಮಾಹಿತಿ. ಸೊ ನನ್ನ ಅನಿಸಿಕೆ ಇದನ್ನೆಲ್ಲ ತೆಗೆದುಕೊಂಡಾಗ ನನ್ನ ತಲೆಯಲ್ಲಿ ಬಂದಿರತಕ್ಕಂಥ ಅಂದ್ರೆ ನನ್ನದೇ ಆಗಿರತಕ್ಕಂಥ ವಿಚಾರ ಏನಂತ ಅಂದ್ರೆ, ಅವರು ಈ ಒಂದು ಪ್ರಕ್ರಿಯೆಗಳನ್ನ ಬೇಗ ಬೇಗನೆ ಮುಗಿಸ್ತಾ ಇದ್ದಾರೆ. ತರಬೇತಿ ಮತ್ತು ಮೆಡಿಕಲ್ ಬೇಗ ಬೇಗನೆ ಮುಗಿಸಿ ಸೊ ಯಾವಾಗ ಬೇಕಾದ್ರೂ ಏನ್ ಮಾಡಬಹುದು ಅಂತಂದ್ರೆ ಅವರು ಆಯ್ಕೆ ಪಟ್ಟಿಯನ್ನ ಬಿಡುವ ಸಾಧ್ಯತೆ ಇದೆ. ಸೊ ಯಾಕಂತ ಅಂದ್ರೆ ಅವ್ರದ್ದು ಇನ್ನೂ ಕೂಡ ಈ ಮೆಡಿಕಲ್ ತರಬೇತಿ ಕಂಪ್ಲೀಟ್ ಆಗ್ತಾ ಇಲ್ಲ. ಅವ್ರದ್ದು ಒಂದು ಕಂಪ್ಲೀಟ್ ಆಗಿಬಿಡುತ್ತೆ ಅಂತಂದ್ರೆ ಅವ್ರಿಗೆ ಟೆನ್ಷನ್ ಕಡಿಮೆ ಆಗ್ಬಿಡುತ್ತೆ. ಅಂದ್ರೆ ಒಂದು ಪ್ರ ಒಂದು ಪ್ರಕ್ರಿಯೆ ಕಂಪ್ಲೀಟ್ ಆದ್ಮೇಲೆ ಇನ್ನೊಂದು ಪ್ರಕ್ರಿಯೆ ಕೈ ಹಾಕ್ತಾರೆ. ಸೊ ಹೀಗಾಗಿ ಈ ಒಂದು ಪ್ರಕ್ರಿಯೆ ಮುಗಿತಪ್ಪ ಅಂತಂದ್ರೆ ಎಚ್ ಕೆ ವಿಭಾಗದ ಅಂದ್ರೆ ನಾನ್ ಎಚ್ ಕೆ ವಿಭಾಗದ ಎಲ್ಲಾ ಕಂಡಕ್ಟರ್ ಹುದ್ದೆಗಳಿಗೆ ಬೇಗನೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನ ಬಿಡ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟಿವೆ. ಸೊ ಹೀಗಾಗಿ ಯಾರೆಲ್ಲ ಫಿಸಿಕಲ್ ಮುಗಿಸ್ಕೊಂಡು ಬಂದಿರೋ, ಯಾರೆಲ್ಲ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿಸ್ಕೊಂಡ್ ಬಂದಿರೋ, ಸೊ ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಒಂದು ಹೋಪನ್ನ ಇಟ್ಕೊಳ್ರಿ. ಇನ್ನೊಂದು ಸೂಕ್ಷ್ಮವಾಗಿರ್ತಕ್ಕಂಥ ಮಾಹಿತಿ ಏನಂದ್ರೆ ಎಲ್ಲಾ ಯೂಟ್ಯೂಬರ್ಸು ಕೂಡ ತಮ್ಮದೇ ಆಗಿರ್ತಕ್ಕಂಥ ಮಾಹಿತಿಯನ್ನ ಇಟ್ಕೊಂಡು ಬೇರೆ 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 ಕಡೆಯಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅವ್ರು ಏನ್ ಮಾಡಿರ್ತಾರೆ, ಕಟ್ ಆಫ್ ಅನ್ನು ಮಾಡಿರ್ತಾರೆ. ಸೊ ಆ ಕಟ್ ಆಫ್ ಗಳಿಗೂ ಕೂಡ ನಾವು ಬೆಲೆ ಕೊಡಬೇಕಾಗ್ತದ. ಸೊ ಹಾಗಂತ ತಿಳ್ಕೊಂಡು ಅದೇ ಫೈನಲ್ ಅಂತ ಇರುವುದಿಲ್ಲ, ತಿಳ್ಕೊಳ್ರಿ. ಹಾಗಂತ ಅದೇ ಫೈನಲ್ ಅಂತ ಇರುವುದಿಲ್ಲ. ಸೊ ಅದರ ಒಂದು ಕಟ್ ಆಫ್ ನಲ್ಲಿ ಹಿಂದೂ ಆಗ್ಬೋದು, ಸ್ವಲ್ಪ ಹಿನ್ನಡೆ ಆಗ್ಬೋದು, ಅಥವಾ ಒಂದು ಪರ್ಸೆಂಟ್ ಜಾಸ್ತಿ ಆಗ್ಬೋದು. ಒಟ್ಟಲ್ಲಿ ನಿಮ್ಗೊಂದು ಕಲ್ಪನೆಯನ್ನು ಕೊಟ್ಟಿರ್ತಾರೆ. ಸೊ ಅದನ್ನ ಅಷ್ಟಕ್ಕೆ ತಗೊಳ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ಯಾರೆಲ್ಲ ಡಿ ವಿ ಮತ್ತು ಪಿ ವಿ ಮುಗಿಸ್ಕೊಂಡ್ ಬಂದಿರೋ ಅವರೆಲ್ಲರಿಗೂ ಕೂಡ ಇನ್ನೊಂದು ಹೋಪ್ ಇಟ್ಕೊಳ್ರಿ, ಆಗತ್ತೆ, ಒನ್ ರೆಸ್ಟ್ ಒನ್ ಅಲ್ಲಿ ನಿಮ್ದು ಕೂಡ ಹೆಸರು ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಇಲ್ಲಿ ಶೇರ್ ಮಾಡ್ತಾ, ಯಾರೆಲ್ಲ ನನ್ನ ಚಾನಲ್ ಅನ್ನ ಒಂದು ಹೊಸದಾಗಿ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲರೂ ಕೂಡ ಒಂದು ಲೈಕ್ ಅನ್ನು ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.